ಬೇಕು ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಸರ್ಕಾರವಂತ ಸರ್ಕಾರ, ಸರ್ಕಾರವಂತ ಸರ್ಕಾರ, ಸರ್ಕಾರವಂತ ಸರ್ಕಾರ. ಹೇಮಾವತಿ ಹೋರಾಟಕ್ಕೆ, ನಮ್ಮ ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಹೇಮಾವತಿ ನೀರಾವರಿಗೆ, ಹೇಮಾವತಿ ನೀರಾವರಿ ಹೋರಾಟಕ್ಕೆ, ಹೇಮಾವತಿ ನೀರಾವರಿ ಹೋರಾಟಕ್ಕೆ. ದಯವಿಟ್ಟು ರೂಪರೇಷೆ ಬಗ್ಗೆ ಮಾತಾಡಬೇಕು. ಅದ್ರ ಬಗ್ಗೆ ಏನಿರ್ತಕ್ಕಂಥ ಪದಾಧಿಕಾರಿಗಳು ಕರೆಕ್ಟ್ ಆಗಿ ಹೇಳ್ಬೇಕು ರೈತರಿಗೆ, ನಾಳೆಯಿಂದ ಏನು ಹೋರಾಟ ಮಾಡಬೇಕು, ಇವತ್ತಿಂದ ಏನು ಹೋರಾಟ ಮಾಡ್ಬೇಕು ಅಂತ ಹೇಳಿ ಹೋರಾಟದ ಯಾವ ಮಟ್ಟ ತಗೊಂಡೋಗ್ಬೇಕು ಅಂತ ಚರ್ಚೆ ಆಗ್ಬೇಕು. ಸುಮ್ಮನೆ ಇವತ್ತು ಮಾಡ್ಬಿಟ್ಟು ಹೋಗೋದೆಲ್ಲ ಮುಖ್ಯ ಇಲ್ಲ. ಹೋರಾಟ ಯಾವಂತೂ ತಗೊಂಡೋಗ್ಬೇಕು, ಯಾವ ತರ ಮಾಡ್ಬೇಕು, ಇಲ್ಲ ವಿಧಾನಸಭೆ ಚಳವಳಿ ಚಳವಳಿ ಮಾಡೋಣ, ರೈತರಿಂದ ಕಾಲ್ನಡಿಗೆಯಲ್ಲಿ ಹೋಗೋಣ, ಇಲ್ಲ ಉಸ್ತುವಾರಿ ಮಂತ್ರಿ ಮನೆಗೆ ಹೋಗೋಣ, ಇಲ್ಲ ಅಂತಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಮತ್ತೆ ಧರಣಿ ಕುತ್ಕೊಳ್ಳೋಣ.